ಟು ಹತ್ತು ಲಕ್ಷ ಮೆಟ್ರಿಕ್ ಟನ್ ಅಂತ ಹೇಳಿದ್ದಾರೆ ಐವತ್ನಾಕ್ ನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಮಾರುಕಟ್ಟೆಗೆ ಇನ್ನೊಂದು ಹತ್ತು ಹದಿನೈದು ದಿವಸ ಒಳಗಡೆನೆ ಬರ್ತದೆ ಅಂತ ದೊಡ್ಡ ಪ್ರಮಾಣದಲ್ಲಿ ಮಾರುಕಟ್ಟೆಗೆ ಬಂದಾಗ ನೀವು ಕಡಿಮೆ ಪ್ರಮಾಣದಲ್ಲಿ ಖರೀದಿ ಮಾಡಿದರೆ ಆ ರೇಟು ಇರುವುದಿಲ್ಲ ರೈತರಿಗೆ ನ್ಯಾಯನೂ ಸಿಗುವುದಿಲ್ಲ ಮತ್ತೆ ಅದೇ ಹಣೆ ಬರಾಗ್ತದೆ ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಖರೀದಿಗೆ ತಾವು ಮಂಜೂರಾತಿಯನ್ನು ಕೊಡಬೇಕು ಉದಾಹರಣೆಗೆ ಕೆ ಎಮ್ ಎಫ್ ಕೆ ಎಮ್ ಎಫು ಈ ಗೋ ಖರೀದಿ ಮಾಡ್ತಾರೆ ಅವರ ಕ್ಯಾಟಲ್ ಫೀಡ್ಗೆ ಪಶು ಆಹಾರಕ್ಕೆ ಅವ್ರಿಗೆ ಡೈರೆಕ್ಷನ್ ಕೊಡಬೇಕು ನಿಮ್ಮ ಏಜೆಂಟ್ಗಳನ್ನ ನಿಮ್ಮ ಟೆಂಡರ್ಗಳಿಂದ ಬಿಟ್ಟು ನೇರವಾಗಿ ನೀವು ರೈತರಿಂದ ಖರೀದಿ ಅನ್ನುವಂಥದ್ದನ್ನೇ ಹೇಳಬೇಕು ಅಂದಾಗ ಆಗ್ತದೆ ಇನ್ನೊಂದು ಬಹಳ ಮುಖ್ಯ ಇದು ನೆನ್ಪಿಟ್ಕೊಡ್ರಿ ಈಗ ಹೊಸ ಎಥನಾಲ್ ಫ್ಯಾಕ್ಟ್ರಿ ಆಗಿದೆ ಎಲ್ಲ ಗೋಂದ ಬೆಳಕೆ ಮಾಡ್ತಾರ ಅವರು ಕಬ್ಬಿನಕ್ಕಿಂತ ಗೋವಿಂದಳ ಬೆಳಕೆ ಮಾಡ್ತಾರ ಇನ್ನು ಮುಂದೆ ಈಗ ಏನೈತಿ ಈಗ ಕಬ್ ಸಿಕ್ಕ ಕಬ್ ಮಾಡ್ತಾರ ಕಬ್ ಮುಗಿದ ತೋಳ್ತಾರ ಅದ್ರ ಸಮಸ್ಯೆ ಏನೈತಿ ಅಂದ್ರೆ ಅವರು ಕೂಡ ಏಜೆಂಟ್ ರಿಂದನೆ ರೈತರಿಂದ ತೋಳಲ್ಲ ಡೈರೆಕ್ಟ್ ಆಗಿ ಎಲ್ಲ ಜನ ಮಧ್ಯವರ್ತಿಗಳು ಎಥನಾಲ್ ಫ್ಯಾಕ್ಟ್ರಿ ಕಬ್ಬಿನ ಫ್ಯಾಕ್ಟರಿ ಕಬ್ಬಿನ ಫ್ಯಾಕ್ಟ್ರಿ ಹೆಂಗ ಕಬ್ಬು ಡೈರೆಕ್ಟ್ ಆಗಿ ತೋಳ್ತಾರೋ ಹಂಗ ಎಥನಾಲ್ ಫ್ಯಾಕ್ಟ್ರಿ ಮೆಕ್ಕೆಜೋಳವನ್ನ ಡೈರೆಕ್ಟ್ ಆಗಿ ರೈತರಿಂದ ತಗೋಬೇಕು ಈ ಮಧ್ಯವರ್ತಿಗಳು ತಮ್ಮ ಕಮಿಷನ್ ಕಮಿಷನ್ ಇಟ್ಟು ಏನು ವ್ಯವಹಾರ ಮಾಡ್ತಾರ ರೈತರ ಸಂಕಷ್ಟ ಇದ್ದಾಗ ಪಾಪ ಅವನು ಸವೆ ಕೊಟ್ಟು ಬಿಡ್ತಾನ ಅದ ಸ್ಟಾಪ್ ಇಟ್ಟು ಮತ್ತೆ ಮಾರಾಟ ಮಾಡ್ತಾನ ಆದ್ರಿಂದ ರೈತರಿಂದ ಡೈರೆಕ್ಟ್ ಆಗಿ ಖರೀದಿ ಮಾಡುವಂತ ವ್ಯವಸ್ಥೆ ಆಗ್ಬೇಕು ಇನ್ನು ಎರಡನೇ ನಿಂದ ಖರೀದಿ ಆಗ್ಬೇಕು ರೈತರಿಂದ ಡೈರೆಕ್ಟ್ ಆಗಿ ಎಥನಾಲ್ ಖರೀದಿ ಎಥನಾಲ್ ಫ್ಯಾಕ್ಟ್ರಿಗಳು ಖರೀದಿ ಮಾಡ್ಬೇಕು ಸುಮಾರು ಮೂವತ್ತು ಮೂವತ್ತೈದು ಎಟ್ನಾಲ್ ಫ್ಯಾಕ್ಟ್ರಿಗಳಿಗೆ ಹೊಸದಾಗಿ ಹುಟ್ಟಿದಾವೆ ನಮ್ಮ ರಾಜ್ಯದಲ್ಲಿ ಅವ್ರೆಲ್ಲರೂ ಸೇರಿ ಖರೀದಿ ಮಾಡಕತ್ತೆ ರೇಟ್ ಇರುತ್ತೆ ರಾಜ್ಯ ಸರ್ಕಾರ ಇದಕ್ಕೆ ಕಾರ್ಖಾನೆ ಮಾಲೀಕರ ಜೊತೆಗಿದ್ದೀರೋ ರೈತರ ಜೊತೆಗಿದ್ದೀರ ಅನ್ನೋ ತೀರ್ಮಾನ ಈ ರಾಜ್ಯ ಸರ್ಕಾರ ಇವತ್ತು ಮಾಡ್ಬೇಕಾಗಿತ್ತು ಇಲ್ಲದ್ರೆ ರೈತರು ನಿಮ್ಮ ಬಗ್ಗೆ ತೀರ್ಮಾನ ಮಾಡ್ತಾರೆ ಆದ್ರಿಂದ ಬಂಧುಗಳೇ ನಾನು ಇಷ್ಟೇ ಹೇಳಿ ಬಯಸ್ತೇನೆ ಇದು ಖರೀದಿ ಕೂಡಲೇ ಪ್ರಾರಂಭ ಆಗ್ಬೇಕು ಇನ್ನೊಂದು ಮೂರನೇ ಸಮಸ್ಯೆ ಇದೆ ನಿಮ್ಮ ಮಾಸ್ಚರ್ ಸಮಸ್ಯೆ ಇದೆ ಯಾವ್ದು ಮಾಸ್ಚರ್ ಜಾಸ್ತಿ ಇದೆ ಗ್ರೇಡಿಂಗ್ ಮಾಡ್ತಾರೆ ಗ್ರೇಡಿಂಗ್ ಮಾಡಿದರೆ ಫಿಫ್ಟಿ ಪರ್ಸೆಂಟ್ ಜನ ರೈತರು ಮಾಲ್ ತಗೊಂಡೋಗಿ ಹೊಳೆತಾರಂಥ ಪರಿಸ್ಥಿತಿ ಹಿಂದೆಲ್ಲ ನಾವು ನೋಡಿದ್ವಿ ಹಂಗಾಗಬಾರ್ದು ರೈತರು ತಂದಂಥ ಇದಕ್ಕೆ ನೀವು ಕರೆಕ್ಟ್ ಆಗಿ ಅದನ್ನು ವೇಮೆಂಟ್ ಮಾಡಿ ಅವ್ರಿಗೆ ಸರಿಯಾದಂಥ ಏನು ನಿಗದಿಯಾಗಿದೆ ಅದನ್ನು ಮಾಡಬೇಕು ರೇಟ್ ನಿಗದಿಯಾಗಿದೆ ಎರಡು ಸಾವಿರದ ನಾಲ್ಕನೂರು ಕೇಂದ್ರ ಸರ್ಕಾರ ಮಾಡಿದೆ ಮತ್ತು ಯಾಕೆ ಮಾಡ್ತಿದ್ರು ಇಲ್ಲರು ಎರಡ್ ಸಾವಿರದ ನಾಲ್ಕುನೂರು ಮಾಡಿದ್ದಾರೆ ನಿಮಗೆ ರಾಜ್ಯ ಸರ್ಕಾರದ ಬಗ್ಗೆ ಕಳ್ಕಳಿ ಇತ್ತಂದ್ರೆ ಇನ್ನೊಂದು ಅದಕ್ಕೆ ಹಾಕಿ ನೀವು ಖರೀದಿ ಮಾಡಿ ಅವರ್ತ ನಿಧಿ ಅಂತಿದೆ ರಾಜ್ಯ ಸರ್ಕಾರದಲ್ಲಿ ಈ ತರ ಆಪತ್ತಿನಲ್ಲಿ ರೈತರಿದ್ದಾಗ ನಾವು ಅದನ್ನ ಬಳಕೆ ಮಾಡಬೇಕಾಗತ್ತೆ ಅವರ್ತ ನಿಧಿ ಆ ಅವರ್ತ ನಿಧಿಯನ್ನ ಬಳಕೆ ಮಾಡಿ ನೀವು ರೈತರಿಗೆ ಹೆಚ್ಚಿನ ದರ ಕೊಡಬಹುದು ಮನಸ್ಬೇಕಷ್ಟೇ ಅವರ್ತ ನಿಧಿಯಿಂದ ತೆಗೆದು ಒಂದು ಎರಡುನೂರ ಮುನ್ನೂರು ಕೋಟಿ ರೂಪಾಯಿ ಇಟ್ರೆ ಇದಕ್ಕೆ ನೀವು ರೈತರಿಗೆ ಎರಡು ಎರಡು ಸಾವಿರದ ನಾಲ್ಕುನೂರಿಂದ ಮೂರು ಸಾವಿರ ರೂಪಾಯಿ ಕೊಡ್ಬೋದು ಆದ್ರಿಂದ ಇದನ್ನ ಖರೀದಿ ಪ್ರಾರಂಭ ಯಾವ ರೀತಿ ಆಗತ್ತೆ ಅದನ್ನ ನೋಡ್ಕೊಳ್ಳುವಂತದ್ದು ಬಹಳ ಅವಶ್ಯಕತೆ ಹೀಗಾಗಿ ನಿಮ್ಮ ನಿರ್ಧಾರ ಖರೀದಿ ಕೇಂದ್ರ ಪ್ರಾರಂಭ ಆಗಿರುವುದು ಬಹಳ ಸರಿಯಾಗಿದೆ ಸೂಕ್ತವಾಗಿದೆ ಅಂತ ನನ್ನ ಸಂಪೂರ್ಣ ಬೆಂಬಲ ಇದೆ ಅದಲ್ಲದೆ ಈ ರಾಜ್ಯ ಸರ್ಕಾರ ಒಂದು ಕಮಿಷನ್ ನೇಮಿಸಿತ್ತು ರೈತರು ಬೆಳೆದ ಬೆಳೆಗಳಿಗೆ ಯೋಗ್ಯ ಬೆಲೆ ತರಬೇಕನ್ನುವಂಥ ನಿಗದಿ ಮಾಡುವಂಥ ಕಮಿಷನ್ ನೇಮಿಸಿತ್ತು ಅದು ವರದಿ ಬಂದಿದೆ ವರದಿ ಬಂದಿದೆ ಆದರೆ ಅದು ಇನ್ನ ಧೂಳು ತಿಂತ ಆ ವರದಿ ಬಹಿರಂಗ ಮಾಡಬೇಕು ಅದರಲ್ಲಿ ಎಲ್ಲ ಫಾರ್ಮುಲಾ ಹಾಕಿದ್ದಾರೆ ಮೇ ನಮ್ಮ ಮೆಕ್ಕೆಜೋಳಕ್ಕೆ ಎಷ್ಟು ಕಬ್ಬಿಗೆ ಎಷ್ಟು ಹೆಸರಿಗೆ ಅಷ್ಟು ಎಲ್ಲ ಎಲ್ಲ ಇದೆ ಅದರ ಪ್ರಕಾರ ನೀವು ಸೈದ್ಧಾಂತಿಕವಾಗಿ ವೈಜ್ಞಾನಿಕವಾಗಿ ಅದನ್ನು ಕೊಟ್ರೆ ರೈತರಿಗೆ ಎಂದೂ ಕೂಡ ಅನ್ಯಾಯ ಆಗೋದಿಲ್ಲ ಆ ಕೆಲಸ ಮಾಡಕ್ತಿಯ ನೀವು ಕೊನೆಯದಾಗಿ ಈಗಾಗಲೇ ಹೆಸರು ಕೇಂದ್ರ ತೆಗೆದಿದ್ದಾರೆ ಅಲ್ಲಿ ಯಾವುದನ್ನು ಕೂಡ ಸರಿಯಾಗಿ ಅದೇ ಗ್ರೇಡಿಂಗ್ ಮಾಡಿ ಎಲ್ಲ ರೈತರನ್ನ ಒಳ ಕಳ್ಸಾಗತ್ತ ಈಗ ಹೇಳಿರಲ್ಲ ನನ್ನ ಹೇಳಿದೆ ಆಗಬಾರ್ದು ಇದಕ್ಕೂ ಗೋಂದ ಹೇಳುತ್ತ ಅದಕ್ಕೆ ನನ್ನ ಒಂದು ಸಲಹೆ ಇದೆ ಎಲ್ಲ ಖರೀದಿ ಕೇಂದ್ರದಲ್ಲಿ ರೈತ ಪ್ರತಿನಿಧಿಯನ್ನು ಒಬ್ಬನಲ್ಲಿ ಅಲ್ಲಿ ಬರೀ ಅಧಿಕಾರಿಗಳು ಖರೀದಿ ಮಾಡೋದಲ್ಲ ರೈತ ಸಂಘದಿಂದ ರೈತ ಪ್ರತಿನಿಧಿ ಅಲ್ಲಿ ಖರೀದಿ ಕೇಂದ್ರದಲ್ಲಿ ಒಬ್ರು ಇರಬೇಕು ಅಂದಾಗ ರೈತರಿಗೆ ಅನ್ಯಾಯ ತಡೆಗಟ್ಟಕ್ ಸಾಧ್ಯ ಇದೆ ಆದ್ರಿಂದ ಈ ಖರೀದಿ ಹೆಂಗ ಆಗುತ್ತೆ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಣ ರೈತರಿಗೆ ನ್ಯಾಯ ಸಿಗೋವರೆಗೂ ಹೋರಾಟವನ್ನ ಮಾಡೋದನ್ನ ಈಗಾಗ್ಲೇ ನಿಮ್ಗೆ ಖರೀದಿ ಕೇಂದ್ರ ಮಾಡೋ ಮುಖಾಂತರ ಒಂದು ಹಂತದ ಜಯ ಸಿಕ್ಕಿದೆ ಇಡೀ ರಾಜ್ಯದ ಜನರಿಗೆ ನೀವು ನ್ಯಾಯವನ್ನು ಕೊಟ್ಟಿದ್ದೀರಿ ಲಕ್ಷ್ಮೇಶ್ವರ ರೈತರು ಇದರ ಪೂರ್ವ ಪ್ರಮಾಣದಲ್ಲಿ ಆ ನ್ಯಾಯ ಸಿಗುವ ರೀತಿಯಲ್ಲಿ ನಾವೆಲ್ಲರೂ ನಿಮ್ಮ ಜೊತೆಗೆ ನಿಲ್ತೇವೆ ಯಾವಾಗಲೂ ಕೂಡ ಒಕ್ಕಲನ್ನು ಬಿತ್ತಿದರೆ ಬಿಕ್ಕುವುದು ಜಗವಲ್ಲ ಅಂತ ಏನು ಹೇಳಿದ್ದಾರೆ ಅದು ಸತ್ಯ ಇದೆ ಸತ್ಯ ಇದ್ರೂ ಕೂಡ ಈ ವ್ಯವಸ್ಥೆ ಇಷ್ಟು ಆಟವನ್ನು ಆಡ್ತಾ ಇದೆ ಆದ್ರಿಂದ ಈ ವ್ಯವಸ್ಥೆಯನ್ನ ಮೆಟ್ಟಿ ನಿಲ್ಲಬೇಕಾದರೆ ನಮ್ಮ ಒಕ್ಕಟ್ಟು ನಮ್ಮ ಶಕ್ತಿ ಬಹಳ ಮುಖ್ಯ ಇವತ್ತು ರಾಜ್ಯ ಸರ್ಕಾರ ತಮ್ಮ ಹೋರಾಟಕ್ಕೆ ತಮ್ಮ ಸಂಘಟಿತವಾದಂಥ ಹೋರಾಟಕ್ಕೆ ಶ್ರೀಗಳ ಅಮರಣ ಉಪವಾಸ ಕುಂತರು ಪಾಪ ಅವರ ದೈಹಿಕವಾಗಿ ಭಾಳಷ್ಟು ಇದೆ ನಾನು ಮೊನ್ನೆ ಮಾತಾಡಿದೆ ಅವರಿಗೆ ಭಾಳಷ್ಟು ಬೆಳೆಯಲಿದ್ದಾರೆ ರೈತರಿಗಾಗಿ ನಾನು ಜೀವ ಕೊಡಕ್ತಾ ಇರಿದ್ದೀನಿ ಬೊಮ್ಮಾಯಿರ ಅಂತ ಬ್ಯಾಟ್ರಿ ಬುದ್ಧಿ ನೀವು ಇನ್ನೂ ಜೀವಂತವಾಗಿರಬೇಕು ಇಂಥ ಅನ್ನ ಹಲವಾರು ಹೋರಾಟ ಮಾಡುವಂಥ ಪ್ರಸಂಗ ಬರ್ತದೆ ನೀವು ಗಟ್ಟಿಯಾಗಿರಬೇಕು ಅದಕ್ಕೆ ನೀವು ಇದನ್ನು ಬಿಡಬೇಕು ಅಂತ ನಾನು ಹೇಳಿದ್ದೆ ಆದ್ದರಿಂದ ಇಲ್ಲಿ ಎಲ್ಲಾ ಹಿರಿಯ ರೈತರು ಕೂತಿದ್ದಾರೆ ತಾಯಂದ್ರ ಕೂತಿದ್ದಾರೆ ಅವರ ಶಕ್ತಿ ನಿಮ್ಮ ಜೊತೆಗಿದೆ ಗುರುಗಳ ಆಶೀರ್ವಾದ ನಿಮ್ಮ ಜೊತೆಗಿದೆ ಮಹಾಜನತೆಯ ಸಂಪೂರ್ಣ ಹಾರೈಕೆ ನಿಮ್ಮ ಜೊತೆಗಿದೆ ನಾವೆಲ್ಲರೂ ನಿಮ್ಮ ಜೊತೆಗಿದ್ದೇವೆ ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದೆ ಯಾಕಂದ್ರೆ ನ್ಯಾಯಸಮ್ಮತವಾಗಿರುವಂತಹ ಹೋರಾಟ ನಿಮ್ದಿದೆ ಆ ನ್ಯಾಯಸಮ್ಮತ ಹೋರಾಟಕ್ಕೆ ಸತ್ಯಕ್ಕೆ ಯಾವಾಗಲೂ ಜಯ ಇದೆ ನಿಮ್ ಜಯ ಸಿಕ್ಕೇ ಸಿಗ್ತದೆ ಅನ್ನೋಂತ ಮಾತನ್ನ ಹೇಳಿ ನಿಮ್ಗೆ ಸಂಪೂರ್ಣವಾದಂತಹ ಬೆಂಬಲ ಮತ್ತೆ ಯಾವಾಗ ಯಾವಾಗ ನೀವು ಕರಿತೀರಿ ಬರ್ತೀರಿ ಅಲ್ಲ ಎಲ್ಲೆಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೂ ಮಾತಾಡ್ತೀನಿ ಕೇಂದ್ರ ಸರ್ಕಾರಕ್ಕೂ ಮಾತಾಡಿ ಸ್ಪಷ್ಟವಾಗಿರುವಂತಹ ನಿದರ್ಶನವನ್ನ ರಾಜ್ಯ ಸರ್ಕಾರಕ್ಕೆ ಏನ್ ಕೊಡಬೇಕು ಕೊಡುವಂತ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೇನೆ ನಾನು ಕೃಷಿ ಸಚಿವರಿಗೂ ಮಾತಾಡ್ತೀನಿ ಅಲ್ಲಿ ಅಧಿಕಾರಿಗಳಿಗೂ ಮಾತಾಡಿ ಸ್ಪಷ್ಟವಾದಂತಹ ಡೈರೆಕ್ಷನ್ ಏನ್ ಬೇಕು ಅದನ್ನ ಎಲ್ಲವನ್ನು ಕೂಡ ಕೂಡ ಮತ್ತೆ ಏನ್ ಸಹಕಾರ ಮಾಡಬೇಕು ರಾಜ್ಯ ಸರ್ಕಾರಕ್ಕೆ ಏನ್ ಸಹಕಾರ ಕೊಡಬೇಕು ಅದನ್ನು ಕೊಡೋದಕ್ಕೆ ನಾನು ಕೇಂದ್ರ ಸಚಿವರ ಹತ್ರ ಖಂಡಿತವಾಗೂ ಮಾತಾಡಿ ನಿಮಗೆ ನ್ಯಾಯವನ್ನು ಕೊಡಿಸುವಂತ ಕೆಲಸವನ್ನು ನಾನು ಮಾಡ್ತೇನೆ ದಗಬೇಕಂದ್ರೆ ಭಯಂಕರ ತೊಂದರೆ ಆಗ್ತೈತಿ ರೋಡ್ ರೋಡ್ ಬಹಳ ದೊಡ್ಡ ದೊಡ್ಡ ಗುಂಡಿ ಮನ ಗಾಡಿ ಎಚ್ಬೇಕಾಗ್ತಿ ಬಡ್ಡಿದರ ದಯವಿಟ್ಟು ನಿಮ್ಮ ಕೈ ಮುಗಿ ಕೇಳ್ತೀವಿ ನೀವರ ಇರ್ಲಿ ಎರಡು ಮಂದಿ ಸ್ವಲ್ಪ ಗಾಡಿ ಅಂತ ನಿಮ್ಗೆ ಕೇಳ್ಸತ್ತೇವೆ ಈಗ ಅಲ್ಲಿ ಒಂದೊಂದು ನಿಮಿಷ ನಾನು ಹೇಳ್ತೀನಿ ರಸ್ತೇನ ಹೇಳ್ತೀನಿ ರಸ್ತೆ ಅಲ್ಲ ಭಾಳ ಭಾಳ ಯೋಗ್ಯವಾಗಿ ಕೇಳಿದರೆ ರೈತರ ರೈತರ ಮಾಲ್ ತಗೊಂಡು ಹೋಗೋದು ಆಸ್ಪತ್ರೆಗೆ ಹೋಗೋದು ಮಕ್ಕಳಿಗೆಲ್ಲ ತೊಂದರೆ ಇದೆ ಅದಕ್ಕಾಗಿ ಈಗ ರಾಜ್ಯ ಸರ್ಕಾರ ಅದರಿಂದಲೇ ರಸ್ತೆ ಇದೆ ಈಗಾಗಲೇ ಒಂದು ನಿಮಿಷ ಈಗ ಈಗಾಗಲೇ ಆರ್ ಎಫ್ ಅಲ್ಲಿ ಮತ್ತು ಇದರಲ್ಲಿ ಈಗಾಗಲೇ ದುಡ್ಡು ಹಾಕಿದ್ದೇವೆ ಈ ಬಸ್ಗೆ ಆ ರಸ್ತೆ ಕಾಮಗಾರಿ ಸಂಪೂರ್ಣ ಆಗ್ತದೆ ಒಂದು ಕೆಲಸ ಇಲ್ಲಿ ನಾನು ಕೂಡ ಕೇಂದ್ರ ಸರ್ಕಾರಕ್ಕೆ ಇವತ್ತು ಅದನ್ನು ನ್ಯಾಷನಲ್ ಹೈವೇ ಆಗಿ ಪರಿವರ್ತನೆ ಮಾಡೋ ಸಲುವಾಗಿ ಒತ್ತಾಯನ ಮಾಡಿದ್ದೇನೆ ಅವರು ಪ್ರಧಾನಮಂತ್ರಿ ಗದ್ದಿ ಶಕ್ತಿ ಯೋಜನೆ ಅಂದರೆ ಭಾಳ ಬೇಗ ಆಗಿ ಮಾಡುವಂಥದ್ದು ಒಂದು ಯೋಜನೆ ಇದೆ ಅದರಲ್ಲಿ ಹಾಕಿ ಕೊಡ್ತೀನಿ ಅಂತ ಗಡ್ಕರಿ ಅವರು ನನಗೆ ಇವತ್ತು ಅವರು ಆಶ್ವಾಸನ ಕೊಟ್ಟಿದ್ದಾರೆ ಅದ್ರ ಬೆನ್ನತ್ತಿ ಅದನ್ನು ಮಾಡಿಸ್ಬಿಟ್ರೆ ಶಾಶ್ವತವಾಗಿ ನೀವು ಒಳ್ಳೆಯರಕ್ಕೆ ಒಂದು ತಾತ್ಕಾಲಿಕವಾಗಿ ಇದು ಮಾಡೋದಕ್ಕೂ ಕೂಡ ಆ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ ಧನ್ಯವಾದಗಳು